Hello, hi, welcome ದೇವಿ ಚಾನಲ್ಗೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟೀ ಕಾಫಿ ಎಲ್ಲ ಆಯಿತಾ ನಿಮ್ಮದು? ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಶಿವರಾಜ್ಕುಮಾರ್ ಅಭಿನಯದ ಒಂದು ಕನ್ನಡ ಸಾಂಗ್ ಹೇಳ್ತಾ ಇದ್ದೀನಿ. ಬಟ್ ನಿಮಗೆ ಈ ಸಾಂಗ್ ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಈ ಸಾಂಗ್ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಈ ಸಾಂಗ್ನ ಹಾಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಜೊತೆಯಾಗಿ ಇತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಇತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ಈ ಸಂಜೆ ರಂಗಲ್ಲಿ, ಈ ತಂಪು ಗಾಳೀಲಿ, ಜೊತೆಯಾಗಿ ನಾವೀಗ ಶಂಕರನ ಎದುರಲ್ಲಿ ಇಂಪಾಗಿ ನಾ ಹಿತವಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ, ನೀನೇ ನಮ್ಮ ಪ್ರಾಣ, ನಮ್ಮ ಪ್ರಣಯ ಮಧುರಗಾನ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಇತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಕನಸಲ್ಲಿ ಕಂಡಾಸೆ, ಮನಸ್ಸಲ್ಲಿ ಇರುವಾಸೆ, ಎಲ್ಲವೂ ಒಂದೇನೆ ನಿನ್ನನ್ನು ಪಡೆವಾಸೆ, ಇನ್ನೇನು ಬೇಕಿಲ್ಲ ನನ್ನಾಣೆನಲ್ಲ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನನ್ನು ಇರುವಾಸೆ, ಬೇರೇನು ನಾ ಕೇಳೆ ನನ್ನಾಣೆನಲ್ಲಿ. ಎಂದೂ ಹೀಗೆ ನಲಿವ, ನಾವೆಂದೂ ಹೀಗೆ ಇರುವ, ಎಂದೂ ಹೀಗೆ ನಲಿವ, ನಾವೆಂದೂ ಹೀಗೆ ಇರುವ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಇತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.